ಉತ್ತಮರ ಲಕ್ಷಣ ಏನ್ ಗೊತ್ತಾ? ನನಗೆಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ನಾನು ಯಾವುದೇ ಕಷ್ಟಕ್ಕೂ ಎದೆ ಕೊಡ್ತೀನಿ, ಆದರೆ ನಾನು ಈ ಕೆಲಸ ಮಾಡೋದ್ರ ಮೂಲಕ ನನಗೆಷ್ಟೇ ತೊಂದರೆ ಆದರೂ ಬೇರೆಯವ್ರಿಗೆ ಒಳ್ಳೇದಾಗೋದಾದ್ರೆ ನಾನು ಈ ಕೆಲಸ ಮಾಡ್ತೀನಿ. ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೇದಾಗೋದಾದ್ರೆ ನಾನು ಇದನ್ನು ಮಾಡ್ತೀನಿ.
ನನಗೂ ಕೂಡ ತಡವಾಗಿ ಬಂದಿದೆ, ಮತ್ತೆ ಮಠ ಖಂಡಿತ ಸ್ವಾಮೀಜಿ ಬಂದು ಭೇಟಿ ಆಗ್ತೀನಿ. ಯಾಕಂದರೆ ನಾವೆಲ್ಲ ಈ ಭಾಗದ ಹಿರಿಯರು, ಪುಟ್ಟರಾಜು, ವಾಸಣ್ಣ, ನಮ್ಮ ಹಿರಿಯರೆಲ್ಲ ಇದ್ದಾರೆ. ಎಲ್ರಿಗೂ ಕೂಡ ಅಭಿನಂದಿಸಿ, ಯಾಕಂದರೆ ಇವತ್ತೆಲ್ಲ ಕಾರ್ಯಕ್ರಮದ ಒತ್ತಡಗಳು ಹಾಗೂ ಕೂಡ ಬಂದಿದ್ದೀನಿ. ನಿಮ್ಮ ಗ್ರಾಮದ ಅಭಿವೃದ್ಧಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿತೀನಿ ಅಂತ ಹೇಳ್ತಾ ಸಹಾಯ ಮಾಡಿದ್ದಾರೆ. ನನ್ನೊಂದ್ಸತಿ ಎಮ್ ಎಲ್ ಸಿ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ನಾನು ಕೂಡ ಆಯ್ಕೆ ಆಗಿರ್ತಕ್ಕಂಥದ್ದು. ನನ್ನ ಚುನಾವಣೆಗೋಸ್ಕರ ನಾನು ಮಾಡಿಲ್ಲ, ಯಾಕೆಂದರೆ ಈ ತಾಲೂಕಲ್ಲಿ ಎಲ್ಲ ಕಡೆ ನಾನು ಇಲ್ಲಿ ಕ್ಷೇತ್ರದಲ್ಲೂ ನಾನು ಶಾಸಕನು ಟೀಕೆ ಮಾಡಲ್ಲ, ಅವ್ರ ಸಹಕಾರನೂ ಇದೆ.
ನಾಯಕರು ಅನ್ಯರ ಮಾತಿಗೆ ಬೆದರದ ಗಂಡೆದೆಯ ಗಂಡು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಸಹಕಾರ ರತ್ನ ಪುರಸ್ಕೃತರು ಹಾಗೂ ಆಧುನಿಕ ಭಗೀರಥ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಗೌರವಾನ್ವಿತ ಸಿ ಎನ್ ಬಾಲಕೃಷ್ಣರವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕೆಂಪಮ್ಮ ದೇವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಭೈರವೈಕ್ಯ ಯುಗಯೋಗಿ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯನ್ನು ಕೂಡ ಸ್ಮರಿಸುತ್ತಾ, ಮಾಡಿ ಈಗಾಗಲೇ ತೆರಳಿರುವಂಥ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ಕೂಡ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ವಿಶೇಷ ಆಹ್ವಾನಿತ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಸೆಂಟ್ ಫ್ಲವರ್ ಇಂಗ್ಲೀಷ್ ಸ್ಕೂಲ್ನ ಮಾಲೀಕರು ಆಗಿರುವಂಥ ಆತ್ಮೀಯರು ಆದಂಥ ಡಾಕ್ಟರ್ ಜಿ ಆರ್ ಕೃಷ್ಣಪ್ಪರವರೇ, ಈ ಭಾಗದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಪುಟ್ಟರಾಜಣ್ಣವರೇ, ಮತ್ತೊಬ್ಬರು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ವಾಸಣ್ಣವರೇ, ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀಯುತ ರವಿಕುಮಾರ್ ಅವರೇ, ಹಾಗೂ ಮತ್ತೊಬ್ಬರು ಆತ್ಮೀಯರು ಉದ್ಯಮಿಗಳಾದಂಥ ಶಶಿಕುಮಾರ್ ಅವರೇ, ಲಿಂಗರ ಸರ್ ಲಿಂಗರಾಜರವರೇ, ಹಾಗೂ ಪಾಂಡಣ್ಣವರೇ, ಧರ್ಮಣ್ಣವರೇ, ಹಾಗೂ ಅವ್ರಿಗೆ ಸಹಕರಿಸಿರುವಂತೆಲ್ಲ ಆತ್ಮೀಯ ಬಂಧುಗಳೇ, ವೇದಿಕೆ ಮುಂಭಾಗ ಹಾಗೂ ಈಗಾಗಲೇ ಪ್ರಸಾದವನ್ನು ಪಡಿತಾ ಇರುವಂತೆಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಬಂಧುಗಳೇ, ಆತ್ಮೀಯರೇ, ಈಗಾಗಲೇ ಪೂಜ್ಯ ವೀರೇಶಾನಂದ ಶ್ರೀಗಳು ತಮ್ಮೆಲ್ಲರಿಗೂ ಬದುಕಿನ ಬಗ್ಗೆ ಒಂದು ಬೀನೋ ಎರಡು ಬೀನೋ ಉಡಾವಣೆ ಮಾಡ್ತಾರೆ ಅಂದರೆ ತಿರುಪತಿ ತಿಮ್ಮಪ್ಪನ ಬೆಟ್ಟದಲ್ಲಿ ಅರ್ಚನೆ ಮಾಡ್ತಾರೆ. ಎಲ್ಲವೂ ಕೂಡ ಭಗವಂತನ ಒಂದು ಕ ಪ್ರೇರಣೆ ಬೇಕಾಗಿದೆ. ಏಕೆಂದರೆ ಇವತ್ತು ಸುನೀತಾ ವಿಲಿಯಮ್ಸ್ ಅವರ ಪೂರ್ವಜರು ನಮ್ಮ ದೇಶದವರು. ಗಗನಯಾತ್ರಿಯಾಗಿ ಮೇಲು ಹೋದಂಥ ಸಂದರ್ಭದಲ್ಲಿ ಒಂದು ವಿಘ್ನೇಶ್ವರನ ಮೂರ್ತಿ ಮತ್ತು ಭಗವದ್ಗೀತೆಯಲ್ಲಿ ತೆಗೆದುಕೊಂಡಲ್ಲ, ನಾವು ಮಾಡುವಂಥ ಸೇವೆ ಯಾವಾಗಲೂ ಕೂಡ ಶಾಶ್ವತವಾಗಿರ್ತದೆ. ಯಾರು ಕೂಡ ನೂರು ವರ್ಷ ಬದುಕ್ತೀವಿ ಅಂತ ಗೆರೆ ಎಳ್ಕೊಳ್ಳಿಕ್ಕಾಗಲ್ಲ. ಇರುವಂಥ ದಿನಗಳಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅದು ಉಳೀತದೆ. ಗ್ರಾಮದಲ್ಲಿ ಇವತ್ತೆಲ್ಲ ಇಂಥವೆಲ್ಲ ಮಾತು ಕಾರ್ಯಗಳು ನಾನು ಅಂದ್ರೆ ಆಗಲ್ಲ, ನಾವು ಅಂದರೆ ಮಾತ್ರ ಸಾಧ್ಯ. ನಾವು ಅಂದರೆ ಮಾತ್ರ ಆ ಗುರಿ ಫ್ರೂಟ್ಫುಲ್ಲಾಗಿ ಒಂದು ತೀರ್ಮಾನ ಆಗಿ ಅದನ್ನು ಅಂತಿಮವಾಗಿ ಆ ಒಂದು ಇಂಥ ಕಾರ್ಯಕ್ರಮಗಳಾಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದರೆ ಶಾಂತಿ ನೆಮ್ಮದಿನ ಆಕಾಶದಲ್ಲಾಗಲಿ ಬೇರೆ ಕಡೆ ಎಲ್ಲಲ್ಲಾಗಲಿ ಭೂಮಿ ಮೇಲಾಗಲಿ ಕೊಂಡ್ಕೊಳ್ಳಿಕ್ಕಾಗಲ್ಲ. ನಾವೇ ಶಾಂತಿ ನೆಮ್ಮದಿನ ತಂದು ತಗೋಬೇಕಾಗುತ್ತೆ. ಯಾಕೆಂದರೆ ದ್ವೇಷಾಸೂಯೆಗಳು ಕೊನೆಗೆ ಸುತ್ತಿ ಬಳಸಿ ನಮ್ಮನ್ನೇ ಸುಡುವಂಥ ಸನ್ನಿವೇಶಗಳಾಗ್ತದೆ. ಒಂದು ಸ್ನೇಹಮಯವಾದಂಥ ವಾತಾವರಣದಲ್ಲಿದ್ದರೆ ಬದುಕು ಕೂಡ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹುಶಃ ನಾನೇನಾದರೂ ಒಬ್ಬ ಈ ಮೂವತ್ತು ವರ್ಷ ತುಂಬಿ ಈಗಾಗಲೇ ಮೂವತ್ತೊಂದನೇ ವರ್ಷ ನಮ್ಮ ರಾಜಕಾರಣ, ಮೂರು ದಶಕ ಹಳೆ ದೇವಸ್ಥಾನಗಳನ್ನು ಇವತ್ತು ಪುನರ್ನಿರ್ಮಾಣ ಮಾಡುವಂಥ ಒಂದು ಅವಕಾಶಗಳಿಗೆ ಹೆಚ್ಚಿನ ಒಲವನ್ನು ಕೊಡ್ತಾ ಇದೆ. ಏಕೆಂದರೆ ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ಯಾವ್ದಾದ್ರು ಇದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತೇನೆ. ಇವತ್ತು ಇಂಥ ದೇವಸ್ಥಾನಗಳು ಧಾರ್ಮಿಕತೆಗಳ ಮೂಲಕ ನಮ್ಮ ಹಿಂದೂ ಧರ್ಮದ ತಳಹದಿ ಗಟ್ಟಿ ಆಗ್ತಕ್ಕಂಥದಕ್ಕೆ ಇವತ್ತು ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗದೆ, ಯಾಕೆಂದರೆ ನಮ್ಮ ಸ್ವಾಗತ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಅರುಣ್ ಅವರು ತುಂಬ ಹೆಚ್ಚು ಮಾತಾಡಿದರು ನನ್ನ ಬಗ್ಗೆ ಅಭಿಮಾನವಾಗಿ. ನಾನು ಅಷ್ಟು ದೊಡ್ಡನಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಏಕೆಂದರೆ ನನ್ನ ರಾಜಕಾರಣದ ಸುದೀರ್ಘ ಜೀವನದಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿ, ನೀರಾವರಿ, ಸಹಕಾರಿ ಕ್ಷೇತ್ರ, ಕಲೆ, ಕ್ರೀಡೆ, ಸಾಹಿತ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ನಮ್ಮ ಸೇವೆಯನ್ನು ಸುದೀರ್ಘವಾಗಿ ಮಾಡ್ಕೊಂಡ್ಬಂದಿದ್ದೇವೆ. ನಾವು ಮಾಡಿದ ಪ್ರಾಮಾಣಿಕ ಒಂದು ಸೇವೆಗೆ ಅನುಗುಣವಾಗಿ ಈ ಕ್ಷೇತ್ರದಲ್ಲಿ ಮೂರನೇ ಬಾರಿ ಶಾಸಕನಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಯಾವುದೇ ಒಂದು ಗ್ರಾಮಗಳ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭಾಗದ ಮೂಲಭೂತ ಸೌಕರ್ಯಗಳಿಗೂ ಕೂಡ ಹೆಚ್ಚಿನ ಆದ್ಯತೆ ನೀಡಿದ್ದೇವೆ. ತಿರ್ಗಾ ಈ ಭಾಗದ ಹದಿನೆಂಟು ಹತ್ತೊಂಬತ್ತು ಕೆರೆಗಳದ್ದು ಏನು ಪ್ರಸ್ತಾಪದಲ್ಲಿದೆ, ಅದು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಅನುಮೋದನೆ ಆಗುವಂಥ, ಯಾವುದೇ ಸರ್ಕಾರಗಳಿದ್ರೂ ಕೂಡ ಶಾಸಕನಾಗಿ ನಾನೇನು ಪ್ರಯತ್ನಗಳನ್ನು ಮಾಡಬೇಕು, ಆ ಸರ್ಕಾರದಲ್ಲಿ ಪ್ರಯತ್ನಗಳನ್ನು ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿರಲಿ ಶಾಸನಬದ್ಧವಾಗಿ ಕೊಟ್ಟಿರುವಂಥ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಂಡು ಈ ತಾಲೂಕಿನ ಅಭಿವೃದ್ಧಿಯನ್ನು ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದೇನೆ. ಏಕೆಂದರೆ ನನಗೆ ಮೂರು ಅವಧಿನಲ್ಲಿ ನನಗೆ ಸರ್ಕಾರ ಸಿಕ್ಕಿದ್ದು ಕೇವಲ ಹನ್ನೆರಡು ತಿಂಗಳು ಮಾತ್ರ, ಹನ್ನೆರಡು ಹದಿಮೂರು ತಿಂಗಳು. ಆದರೆ ಯಾವುದೇ ಸರ್ಕಾರಗಳಿದ್ದರೂ ಕೂಡ ಸರ್ಕಾರದ ಅನುದಾನವನ್ನು ತಂದು ಈ ತಾಲೂಕಿನ ಅಭಿವೃದ್ಧಿಗೆ ಇವತ್ತು ಆದ್ಯತೆಯನ್ನು ನೀಡಿದ್ದೇವೆ. ದೇವಸ್ಥಾನಕ್ಕೂ ಕೂಡ ಒಂದು ಸ್ವಲ್ಪ ಸಹಕಾರ. ಅವಧಿನಲ್ಲಿ ನಾನೂರು ಕಿಲೋಮೀಟರ್ನ ಕೇವಲ ಹದಿನಾಲ್ಕು ತಿಂಗಳಲ್ಲಿ ರೋಡ್ ಮಾಡಿಸ್ತೀವಿ. ನಾನೂರು ಕಿಲೋಮೀಟರ್ ರಸ್ತೆಗಳನ್ನ M D R, state highway, ಬೇರೆ ರೀತಿ ಒನ್ ಟೈಮ್ ಇಂಪ್ರೂವ್ಮೆಂಟ್ ಎಲ್ಲ ಸೇರಿ ನಾನ್ನೂರು ಕಿಲೋಮೀಟರ್ನ ಮಾಡಿಸುವಂಥ ಅವಕಾಶಗಳಾಯಿತು. ಈ ಭಾಗದಲ್ಲಿ ಒಂದು ಸ್ವಲ್ಪ ನಮಗೆ ಒಂದು ಏಳು ಹತ್ತೆರಡು ಕೆರೆಗಳದ್ದಾಗ್ಬಿಟ್ರೆ ಇವತ್ತು ಅಂತರ್ಜಲಕ್ಕೊಂದು ಆದ್ಯತೆ. ಇವತ್ತು ನಮ್ಮ ತಾಲೂಕು ಹಿಂದೆ ಸ್ಪೇಸ್ ರಿಪೋರ್ಟ್ ಪ್ರಕಾರ ನಾವು ಬೋರ್ವೆಲ್ ಕೊರೆಯದಲ್ಲೇ ಇರ್ತಕ್ಕಂಥ ಸ್ಥಿತಿ ಆಗಿತ್ತು. ಒಂದು ಕೊರೆ ಬ್ಲ್ಯಾಕ್ ಏರಿಯಾ ಅಂತ ಫಿಕ್ಸ್ ಆಗಿತ್ತು. ಇವತ್ತು ಆ ಬ್ಲ್ಯಾಕ್ ಏರಿಯಾದಿಂದ ಈ ತಾಲೂಕನ್ನ ಹೊರತರುವಂಥ ಪ್ರಯತ್ನವನ್ನು ಈ ಕ್ಷೇತ್ರದ ಶಾಸಕನಾಗಿ ಕೆಂಪಮ್ಮನ ಆಶೀರ್ವಾದದಿಂದ ಪ್ರಯತ್ನವನ್ನು ಮಾಡಿದ್ದೇವೆ. ಇದು ಕೂಡ ಆ ಕೈಗೂಡುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಕೂಡ ನಾನು ಕೂಡ ಒತ್ತಾಯ ಮಾಡಿದ್ದೇನೆ. ಕೆಲ ಬೇರೆ ಜನಪ್ರತಿನಿಧಿಗಳು ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ನಮ್ಮ ಜವಾಬ್ದಾರಿ ಅದಕ್ಕೆ ಗಮನವನ್ನು ಹರಿಸ್ತೀವಿ ಅಂತ ಕೂಡ ಹೇಳಿ, ಮೊನ್ನೆ ನಮ್ಮ ಪುಟ್ಟರಾಜಣ್ಣ ವಾಸನೆ ಭಾಗದ ಎಲ್ಲ ಮುಖಂಡರುಗಳೆಲ್ಲರೂ ಕೂಡ ತುರುವೇಕೆರೆಗೆ ಒಂದು ಬಸ್ ಸೌಕರ್ಯ ಇಲ್ಲ ಅಂತ ತಾವೆಲ್ಲರೂ ಯಾವಾಗಲೂ ಕೂಡ ನನಗೆ ತುಂಬ ಎರಡು ವರ್ಷಗಳಿಂದಲೂ ಕೂಡ ಒತ್ತಾಯವನ್ನು ಮಾಡಿದಿರಿ. ಅದನ್ನು ಅಧಿಕೃತವಾಗಿ ಫಾರಂ ಫೋರ್ನ ಅಪ್ರೂವಲ್ ಮಾಡಿಸಿ ಬೆಳಗ್ಗೆ ತುರುವೇಕೆರೆಗೆ ಹೋಗುವಂಥ ಒಂದು ಬಸ್ಸಿನ ರೂಟ್ನು ಕೂಡ ಅವರಿಗೆ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಸಾಯಂಕಾಲದ್ದು ಕೂಡ ಇನ್ನು ಹದಿನೈದು ದಿವಸದೊಳಗಡೆ ಆಗ್ತದೆ. ಸಾಯಂಕಾಲ ಪುನಃ
ಅಡೇನಹಳ್ಳಿ ಶ್ರೀ ಲಕ್ಷ್ಮೀ ಬೋರ್ವೆಲ್ ಏಜೆನ್ಸಿ ಇವರಿಗೆ ನಮ್ಮ ಬಾಲಣ್ಣವರು ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ಕೇಳ್ಕೊಂಡು, ಹಾಗೆ ಎಲ್ಲ ಗಣ್ಯರು ಸಹ.